Hello friends, welcome back to my channel. Annabhagya June ಮಂತಿನ amount ಎಲ್ಲ ಕಡೆ ಕ್ರೆಡಿಟ್ ಆಗ್ತಾ ಇದೆ. ವಿಡಿಯೋ ನೋಡ್ತಿರೋ ನಿಮ್ಗೆ ಯಾರಿಗಾದರೂ ಅಮೌಂಟ್ ಏನಾದರೂ ಬಂದಿತ್ತು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ನನಗೆ ಅಮೌಂಟ್ ರಿಸೀವ್ ಆಗಿದೆ ಅಂತ. ಇನ್ನು ಯಾರಿಗೆ ಅಮೌಂಟ್ ಬಂದಿಲ್ವೋ ಅವ್ರಿಗೆ ಡೌಟ್ ಇರುತ್ತೆ, ನನಗೆ ಯಾಕೆ ಬಂದಿಲ್ಲ ಅಂತ. ಸೊ ನಿಮ್ಮ ಡಿ ಬಿ ಟಿ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳೋದು ಹೇಗೆ, annabhagya amount ನಿಮಗೆ ಯಾವ ಸ್ಟೇಜಲ್ಲಿ ಇದೆ ಅಂತ ಚೆಕ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನ ಸುಲಭವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇ ಬಾರಿ ಚಾನಲ್ ನೋಡ್ತಿದ್ರೆ ಗೊತ್ತಲ್ವಾ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗೂಗಲ್ ಅಥವಾ ಕ್ರೋಮಲ್ಲಿ annabhagya D B T status ಅಂತ ಟೈಪ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ನಿಮ್ಮ ನೋಡಿ ಸೆಲೆಕ್ಟ್ ಮಂತ್ ಅಂತ ಇರುತ್ತೆ, ಮಂತ್ ಸೆಲೆಕ್ಷನ್ ಮಾಡ್ಕೊಳ್ಳಿ. ರೇಷನ್ ಕಾರ್ಡ್ ನಂಬರ್ನ ಹಾಕಿ ಕ್ಯಾಪ್ಚಾ ಹಾಕ್ಬಿಟ್ಟು ಗೋ ಅಂತ ಕೊಟ್ಟರೆ ಎಷ್ಟೊಂದು ಜನಕ್ಕೆ ಇದು ಓಪನ್ನೇ ಆಗೋದಿಲ್ಲ. ಸ ಒಂದೊಂದ್ಸಲ ನೆಟ್ವರ್ಕ್ ಇರಲ್ಲ ಅಂತ ಅನಿಸುತ್ತೆ, ಬಟ್ ಕೆಲವ್ರಿಗೆ ಎಷ್ಟು ಟ್ರೈ ಮಾಡಿದ್ರು ಓಪನ್ ಆಗ್ತಾ ಇರಲ್ಲ ಅಲ್ವಾ. ಅಂಥವ್ರಿಗೆ ಏನು ಮಾಡಬೇಕು ಅಂದರೆ, ಫಸ್ಟ್ಗೆ ನೀವು ಇಲ್ಲಿ ಮೇನ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಮಾರ್ಕ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ, ಇದ್ರ ಮೇಲೆ ಕ್ಲಿಕ್ ಮಾಡಿ ಮೇನ್ ಅನ್ನೋದ್ರ ಮೇಲೆ. ಆಗ ನಿಮಗೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ ನೋಡಿ. ಇದರಲ್ಲಿ only for Bengaluru district click here ಅಂತ ಇರುತ್ತೆ. ಬೆಂಗಳೂರು ಡಿಸ್ಟಿಕ್ ಅವರು ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಮಾತ್ರ ನಿಮಗೆ ಓಪನ್ ಆಗುತ್ತೆ. ನೆಕ್ಸ್ಟು ಬಳ್ಳಾರಿ, ಬೀದರ್, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ದಾವಣಗೆರೆ, ಕಲಬುರಗಿ, ಕೋಲಾರ, ಕೊಪ್ಪಳ, ರಾಯಚೂರು, ರಾಮನಗರ, ಶಿವಮೊಗ್ಗ, ತುಮಕೂರು, ಯಾದಗಿರಿ, ವಿಜಯನಗರ ಡಿಸ್ಟಿಕ್ ಅವರು ಇಲ್ಲಿ ಇದೆಯಲ್ಲ ಸೆಕೆಂಡ್ ಲಿಂಕ್, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇದ್ರ ಜೊತೆಗೆ ಮೂರನೇ ಲಿಂಕಲ್ಲಿ ಬಾಗಲಕೋಟೆ, ಬೆಳಗಾವಿ, ಚಾಮರಾಜನಗರ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಧಾರವಾಡ, ಗದಗ, ಹಾಸನ್, ಹಾವೇರಿ, ಕೊಡಗು, ಮಂಡ್ಯ, ಮೈಸೂರು, ಉಡುಪಿ, ಉತ್ತರ ಕನ್ನಡ, ವಿಜಯಪುರ ಡಿಸ್ಟಿಕ್ ಅವರು ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ನಾನೀಗ ಬೆಂಗಳೂರ್ದು ತೋರಿಸ್ತೀನಿ ಅಂದರೆ ಬೆಂಗಳೂರು ಇದ್ರ ಮೇಲೆ ಕ್ಲಿಕ್ ಮಾಡ್ಕೊತೀನಿ. ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡಿಕೊಂಡು ಇಲ್ಲಿ ನೇರ ನಗದು ವರ್ಗಾವಣೆಯ ಸ್ಥಿತಿ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದರಲ್ಲಿ ನಿಮಗೆ ಯಾವ್ದು ಬೇಕಾಗತ್ತೆ ನೋಡಿ, ಯಾವ ಮಂತದ್ದು ನೀವು ಚೆಕ್ ಮಾಡಬೇಕು ಆ ಮಂತದ್ದು ಚೆಕ್ ಮಾಡ್ಕೊಳ್ಳಿ. ಪ್ರೆಸೆಂಟ್ ನಾನು ಒಬ್ರದ್ದು ಜೂನ್ ಮಂತದ್ದು ಸೆಲೆಕ್ಷನ್ ಮಾಡ್ತಾ ಇದ್ದೀನಿ. ಆರ್ ಸಿ ನಂಬರ್ ಅಂದರೆ ರೇಷನ್ ಕಾರ್ಡ್ ನಂಬರ್ನ ಹಾಕಿ ಅಲ್ಲಿ ಕಾಣಿಸ್ತಿರೋಂಥ captcha, captcha means four six one five four three ಅಂತ ನಂಬರ್ ಇದೆ ನೋಡಿ, ಇದನ್ನ ಕ್ಲಿಕ್ ಮಾಡಿಕೊಂಡು ಇದ್ರ ಮೇಲೆ ಎಂಟ್ರಿ ಮಾಡಿ ಗೋ ಅಂತ ಕೊಡಿ. ನೆಕ್ಸ್ಟ್ ಏನು ಬರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ. ನಾನು ಚೆಕ್ ಮಾಡಿದ್ದೀನಿ, ಆ ಮಂಗಳಗೌರಿ ಅಂತ ಬಂದಿದೆ, ಮೆಂಬರ್ I D ಬಂದಿದೆ, ಅಂದರೆ Aadhaar card last four digit, ಎಷ್ಟು ಜನ ಮೆಂಬರ್ಗೆ, ಕಾರ್ಡ್ ಟೈಪು, ಎಲಿಜಿಬಿಲಿಟಿ, ಕ್ವಾಂಟಿಟಿ ಕೂಡ ಇದೆ, ಅಮೌಂಟ್ ಎಷ್ಟು ಬರುತ್ತೆ ಅನ್ನೋದು ಕೂಡ ಇದರಲ್ಲಿ ತಿಳಿಸಿದೆ. ನೆಕ್ಸ್ಟ್ ನೋಡಿ ಇಲ್ಲಿ ರೇಷನ್ ಕಾರ್ಡ್ ಡೇಟಾವನ್ನು ಆಧಾರ್ ಕಾರ್ಡ್ ದೃಢೀಕರಣ ಪರಿಶೀಲನೆ ಮತ್ತು ಎನ್ ಪಿ ಸಿ I ದೃಢೀಪರ ಪರಿ ದೃಢೀಕರಣ ಪರಿಶೀಲನೆಗೆ ಕಳುಹಿಸಲಾಗಿದೆ ಅಂತ ಇದೆ. ಈ ಥರ ಇತ್ತು ಅಂದರೆ ನಿಮಗೆ ಡಿ ಬಿ ಟಿ ಪುಶ್ಡ್ ಆಗಿದೆ ಬರುತ್ತೆ ಅಂತ ಅರ್ಥ. ಆದರೆ ಕೆಲವ್ರಿಗೆ ಏನಾಗಿದೆ ಅಂದರೆ ಇಲ್ಲಿ ಇನ್ನೂ ಅಮೌಂಟ್ ಬಂದಿರೋದು ಇನ್ಫಾರ್ಮೇಷನ್ ಸಿಗ್ತಾ ಇಲ್ಲ, ಬಟ್ ಅಕೌಂಟ್ಗೆ ಹೋಗಿದೆ. ಭಾಳಷ್ಟು ಜನಕ್ಕೆ ಹೀಗೆ ಆಗಿದೆ. ನನಗೆ ಗೊತ್ತಿರೋ ಪ್ರಕಾರ ನಾನು ಸ್ಕ್ರೀನ್ಶಾಟ್ ಹಾಕೋಣ ಅಂದ್ಕೊಂಡೆ, ಬಟ್ ಅದು ಡಿಲೀಟ್ ಆಗೋಗಿದೆ. ಅಮೌಂಟ್ ಬಂದಿದೆ, ಡಿ ಬಿ ಟಿಲಿ ಇನ್ನೂ ಅಪ್ಡೇಟ್ ಆಗಿಲ್ಲ, ಜೊತೆಗೆ ವೆಬ್ಸೈಟಲ್ಲಿ ಕೂಡ ಅಪ್ಡೇಟ್ ಆಗಿಲ್ಲ. annabhagya ಸ್ಟೇಟಸ್ಸು ಹೀಗೆ ಚೆಕ್ ಮಾಡ್ಕೋಬಹುದು. ನಿಮಗೇನಾದರೂ ಅಮೌಂಟ್ ಬಂದಿಲ್ಲ ಅಂದರೆ ಒಮ್ಮೆ ಇದ್ರ ಮುಖಾಂತರ ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮ್ಗೇನಾದರೂ ಸ್ಟೇಟಸ್ ಚೆ ತೋರಿಸ್ತೀನಿ ನೋಡಿ, ನಾನು ಬೇರೆ ಮಂತ್ದು ತೋರಿಸ್ತೀನಿ. ಈಗ ಫೆಬ್ರವರಿದು ಚೆಕ್ ಮಾಡೋದಾದರೆ ನೋಡಿ, ರೇಷನ್ ಕಾರ್ಡ್ ಡೇಟಾವನ್ನು ಆಧಾರ್ ದೃಢೀಕರಣ ಪರಿಶೀಲನೆ ಮತ್ತು ಎನ್ ಪಿ ಸಿ ಐ ದೃಢೀಕರಣ ಪರಿಶೀಲನೆಗೆ ಕಳುಹಿಸಲಾಗಿತ್ತು. ಆದರೆ N P C I check ವಿಫಲವಾಗಿದೆ. ಅಂದರೆ ನಮ್ಮದು ಬ್ಯಾಂಕ್ಗೆ N P C I mapping ಆಗಿಲ್ಲ ಅಂತ ಚೆಕ್ ಮಾಡಿ ರಿಜೆಕ್ಟ್ ಮಾಡಿರ್ತಾರೆ. ಈ ಥರ ಯಾರಿಗಾದ್ರೂ ಆಗಿತ್ತು ಅಂದರೆ ನೀವು ಮೊದಲು ಹೋಗಿ ನಿಮ್ಮ ಬ್ಯಾಂಕಲ್ಲಿ ಆಧಾರ್ ಕಾರ್ಡ್ನ ಸೀಡಿಂಗ್ ಮಾಡಿಸ್ಕೊಳ್ಳಿ. N P C I mapping ಮಾಡಿಸ್ಕೊಂಡ್ರೆ ಮಾತ್ರ ನಿಮಗೆ ಅಮೌಂಟ್ ಬರುತ್ತೆ, ಇಲ್ಲಾಂದರೆ ಬರೋದಿಲ್ಲ. ಸೇಮ್ ನಮ್ಮದು ಕೂಡ ಹೀಗೆ ಆಗಿತ್ತು. ಆ ಜನ್ವ ಫೆಬ್ರವರಿ ಮಂತ್ವರೆಗೂ ನಮ್ಗೆ ಅಮೌಂಟ್ ಬಂದೇ ಇಲ್ಲ. ಮಾರ್ಚ್ ಮಂತಿಂದ ಅಮೌಂಟ್ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ನಾವು ಹೋಗಿ ಅದನ್ನು ಎಂಟ್ರಿ ಮಾಡಿಸಿ ಸರಿ ಮಾಡಿಸ್ಕೊಂಡು. ನಿಮ್ಗೆ ಯಾರಿಗಾದರೂ ಈ ಥರ ಪ್ರಾಬ್ಲಮ್ ಆಗಿತ್ತು ಅಂದರೆ ಈ ರೀತಿಯಾಗಿ ಸ್ಟೇಟಸ್ನ ಚೆಕ್ ಮಾಡಿಕೊಂಡು ಹೋಗಿ ಎಡಿಟ್ ಮಾಡಿಸ್ಕೊಳ್ಳಿ. ಇದಿಷ್ಟು annabhagya ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳೋಂತಹ ವಿಧಾನ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಮಿಸ್ ಮಾಡದೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.
ಏನಾದರೂ ಡೌಟ್ ಇದ್ದರೆ.